ಶನಿವಾರ ಬಂತಂದ್ರೆ ಸಾಕು, ಎಲ್ಲರಿಗೂ ಆಂಜನೇಯನ ನೆನಪಾಗುತ್ತದೆ. ಅದೆಷ್ಟೋ ಜನರು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಬರುತ್ತಾರೆ. ಕೆಲವರಂತೂ ಆಂಜನೇಯನನ್ನು ಹುಡುಕಿ ಹೋಗಿ ಪೂಜೆ ಸಲ್ಲಿಸಿ ಬರುತ್ತಾರೆ. ಆದರೆ ಇಲ್ಲೊಬ್ಬ ಆಂಜನೇಯ ಇದ್ದಾನೆ. ಈ ಆಂಜನೇಯ ಅಂದರೆ ಊರಿನ ಎಲ್ಲರಿಗೂ ಪ್ರೀತಿ. ಆತನ ಮನೆಯವರಿಗಂತೂ ಆಂಜನೇಯ ಅಂದರೆ ಪಂಚಪ್ರಾಣ. ಮನೆಯವರು ಎಲ್ಲಿಗೆ ಹೋದರೂ ಆಂಜನೇಯ ಅವರ ಜೊತೆಗೆ ಫಿಕ್ಸ್. ತಮ್ಮ ಊರಿನಿಂದ ಬೇರೆ ಊರಿಗೆ, ಸಂಬಂಧಿಕರ ಮನೆಗಳಿಗೆ ಹೋದರೂ ಅವರ ಜೊತೆಗೆ ಆಂಜನೇಯ ಹಾಜರಾಗುತ್ತಾನೆ. ಗ್ರಾಮದ ಕೆಲವರಂತೂ ಶನಿವಾರ ಬಂತಂದ್ರೆ ಸಾಕು ಆಂಜನೇಯನ ದೇವಸ್ಥಾನಕ್ಕೆ ಹೋಗುವ ಬದಲು ಸಾಕ್ಷಾತ್ ಆಂಜನೇಯನ ಸ್ವರೂಪದಲ್ಲಿರುವ ಹನುಮಂತನ ಬಳಿ ಬಂದು ಪೂಜೆ ಸಲ್ಲಿಸಿ ಆಂಜನೇಯನಿಗೆ ತಿನ್ನಲು ಹಣ್ಣು ಕೊಟ್ಟು ಆಶೀರ್ವಾದ ಪಡೆದುಕೊಳ್ಳುತ್ತಾರೆ. ಹೌದು, ಯುವಕ ಮತ್ತು ಆತನ ತಂದೆಯ ತಲೆ ಮೇಲೆ, ಹೆಗಲ ಮೇಲೆ ಗ್ರಾಮದ ಜನರ ಬಳಿ ಓಡಾಡಿಕೊಂಡಿರುವ ಈತನ ಹೆಸರು ಹನುಮಂತಗೌಡ. ಈ ಹನುಮಂತಗೌಡ ಇರುವುದು HAVERI ಜಿಲ್ಲೆ RANEBENNUR ತಾಲೂಕಿನ KAKOL ಗ್ರಾಮದಲ್ಲಿ. ಕಳೆದ 3 ವರ್ಷಗಳ ಹಿಂದೆ ಗ್ರಾಮದ ಪ್ರಭುಗೌಡ ಶಂಕರಗೌಡರ್ ಎಂಬುವರ ಮನೆಯ ಮೇಲಿನಿಂದ ಕೆಂಪು ಮಂಗನ ಮರಿಯೊಂದು ಕೆಳಗೆ ಬಿದ್ದಿತ್ತು. ಗಾಯಗೊಂಡು ಸಂಪೂರ್ಣ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ, ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದ ಕೆಂಪು ಮಂಗನ ಮರಿಯನ್ನು ಕಂಡ ಪ್ರಭುಗೌಡ ಕುಟುಂಬಸ್ಥರು ಮಂಗನ ಮರಿಯನ್ನು ಆರೈಕೆ ಮಾಡಿ ಚಿಕಿತ್ಸೆ ಕೊಡಿಸಿ ಜೋಪಾನ ಮಾಡಿದರು. ಆಸ್ಪತ್ರೆಗೆ ತೋರಿಸಿದ ಮೇಲೆ ಮಂಗನ ಮರಿಯ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬಂದಿತು. ಮನುಷ್ಯರು ಮಂಗನ ಮರಿಯನ್ನು ಮುಟ್ಟಿದ್ದರಿಂದ ಮರಿಯನ್ನು ಬಿಟ್ಟರೂ ಅದನ್ನು ಉಳಿದ ಮಂಗಗಳು ತನ್ನ ಗುಂಪಿನಲ್ಲಿ ಸೇರಿಸಿಕೊಳ್ಳುವುದಿಲ್ಲ. ಇದನ್ನರಿತ ಮನೆಯವರು ಮಂಗನ ಮರಿಯನ್ನು ಎಲ್ಲಿ ಬಿಡಬೇಕು ಎಂಬ ಚಿಂತೆಯಲ್ಲಿದ್ದರು. ಗ್ರಾಮದ ಬಹುತೇಕ ಜನರು ಮಂಗನ ಮರಿ ಮನೆಗೆ ಬಂದಿರುವುದು ಸಾಕ್ಷಾತ್ ಆಂಜನೇಯನೇ ನಿಮ್ಮ ಮನೆಗೆ ಬಂದಿದ್ದಾನೆ, ನೀವೇ ಮನೆಯಲ್ಲಿ ಜೋಪಾನ ಮಾಡಿ ಎಂದು ಹೇಳಿದರಂತೆ. ಅದರಂತೆ ಪ್ರಭುಗೌಡ ಶಂಕರಗೌಡರ ಕುಟುಂಬಸ್ಥರು ಮಂಗನ ಮರಿಯನ್ನ ಮನೆಯಲ್ಲೇ ಇಟ್ಟುಕೊಂಡು ಜೋಪಾನ ಮಾಡಿದ್ದಾರೆ. ಕಳೆದ 3 ವರ್ಷಗಳಿಂದ ಮನೆಯಲ್ಲಿರುವ ಮಂಗನಿಗೆ ಹನುಮಂತಗೌಡ ಎಂದು ನಾಮಕರಣ ಮಾಡಿದ್ದಾರೆ. ಮನೆಯವರು ಹಾಗೂ ಕುಟುಂಬಸ್ಥರು ಮಂಗನಿಗೆ ಹನುಮಂತಗೌಡ ಎಂತಲೇ ಕರೆಯುತ್ತಾರೆ. ಪ್ರತಿ ವರ್ಷ ಹೊಸ ಬಟ್ಟೆ ತಂದು ಮಂಗನ ಮರಿಯ ಬರ್ತಡೆ ಮಾಡುತ್ತಾರೆ.
ನಮ್ಮೊಂದು ಮಂಗ ಸಿಕ್ಕತ್ರಿ, ಮ್ಯಾಗಿಂತ ಮ್ಯಾಳ್ಗಿ ಮೇಲಿಂತ ಬಿದ್ದತ್ರಿ. ಅದು ಮ್ಯಾಳ್ಗಿ ಮೇಲಿಂತ ಬಿದ್ದು ಅದು ಸಾಯೋ ಸ್ಥಿತಿನ ಇತ್ತು ರೀ. ನಾವು ಹೋಗಿ ನೀರು ಹಾಕಿ ಸ್ವಲ್ಪ ಎಬ್ಸಿ ಮೇಲೆ ಒಂದು ಸ್ವಲ್ಪ ಎಚ್ಚರ ಆತ್ರಿ. ಒಳಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಬಿಡೋದಲ್ಲೇ ಒಂದು ಸ್ವಲ್ಪ ಹಾಲು ಹಾಕಿ ಮೇಲೆ ಒಂದು ಸ್ವಲ್ಪ ಎಚ್ಚರ ಆತ್ರಿ. ಒಂದು 2 ದಿನಕ್ಕೆ ನಮ್ಮ ಮನೆಗೆ ಬಂದು 2 ದಿನಕ್ಕೆ ಕಣ್ಣು ತೆಗೀತ್ರಿ. ಅದು ಕಣ್ಣು ತೆಗಿಯತ್ಲೆ ನಾವು ಅದನ್ನು ಬೆಲ್ರೆ ಬಿಡ್ಬೇಕನ್ನೋದು ನೋಡೋದಾದ್ರೆ ಎಲ್ಲಿ ಸಿಗ್ಲಿಲ್ಲ ರೀ. ಅದ್ರ ಅವ್ರ ಅವ್ವ ಸಿಗಲಿಲ್ಲ ಅಂದರೆ ನಾವು ಸಾಕ್ಯಂತಾದ್ರೆ ಈಗ ಒಂದು 3 ವರ್ಷ ಆತ್ರಿ. ಅದು ನಮ್ಮ ಮನೆಗೆ ಬಂದು ಈ 4ನೇ ವರ್ಷ ಚಾಲ್ತಿ ಆಗೊಂದತ್ರಿ. ಈಗ ಅದನ್ನು ನಮ್ಮ ಬಿಟ್ಟು ಹೋಗ್ಬೇಕಂದ್ರೆ ಹೋಗಂಗಿಲ್ಲ ರೀ. ಅದು ನಮ್ದು ಈಗ ನಮ್ಮ ಮನೆಯವ್ರಂತ ತಿಳ್ಕೊಂಬಿಟ್ಟಾರ, ನಮ್ಮ ತಮ್ಮನ ಹಂಗೆ ತಿಳ್ಕೊಂಬಿಟ್ಟವಿ. ನಾವು ಬಿಟ್ಟು ಹೋಗ್ಬೇಕಂದ್ರೆ ಅದ್ರದ್ದು ಮನಸ್ಸು ಕುರ್ಕುರಿ ಆಕತಿ, ನಮಗೆ ಮನಸ್ಸು ಬೇರೆ ಇದಾಕತಿ. ಅದನ್ನು ಬಿಟ್ಟು ಹೋಗ್ಬೇಕನ್ನೋದೆಲ್ಲ ಹಾಲು ಜ್ಯೂಸ್ ಎಲ್ಲ ಕುಡಿತೇನೆ ರೀ. ಹಣ್ಣು, ಬಾಳೆಹಣ್ಣು ಎಲ್ಲ ಜ್ಯೂಸ್ ಮಾತ್ರ ಭಾಳ ಬೇಕೇ ಬೇಕು ರೀ ಅವನಿಗೆ. ಮನೆ ಬಿಟ್ಟು ನಮ್ಮ ಮಮ್ಮಿ ಎಲ್ಲರ ಊರಿಗೆ ಹೋದಂದು ಮುಗ್ದಾವತ್ರಿ. ಎಲ್ಲಿ ಕರ್ಕೊಂಡು ಹೋಗ್ಬೇಕ್ರಿ ಅದನ್ನ ಜೊತೆಗೆ, ಎಲ್ಲಿ ಹೋಗಂಗಲ್ಲ ರೀ. ಅದು ಮನೆ ನಮ್ಮನ್ನು ಬಿಟ್ಟು ನಾವು ಎಲ್ಲಿ ಹೋಗ್ತೇವೆ ಅದನ್ನ ಜೊತೆಗೆ ಕರ್ಕೊಂಡು ಹೋಗ್ಬೇಕ್ರಿ. ಹಂಗೈತ್ರಿ ನಮ್ದು. ಈಗ ಸಣ್ಣ ಹುಡ್ರನ್ ಪಾಪ ಹೆಂಗೆ ಸಾಕೇವ್ರಿ ಅದನ್ನ ಹಂಗೆ ನಾವು ಸಾಕೇವಿ ಅನ್ನೋದು ಇದಾಗೈತಿ.
ಬರ್ತಡೇ ಈಗ ಒಂದು 3 ವರ್ಷ ಆತ್ರಿ ಕಂಟಿನ್ಯೂ ಮಾಡವಂತವ್ರಿ. ಜನರು ಎಲ್ಲರೂ ಬರ್ತಾರೆ ರೀ. ಮನೆ ಮಾಡಿ ಅದಕ್ಕೆ ಹೆಂಗೆ ಸಣ್ಣ ಹುಡ್ರಂಗೆ ಹೆಂಗೆ ಬರ್ತಡೇ ಮಾಡ್ತಾವ ಹಂಗೆ ಮಾಡಿ ಕಳ್ಸೀವ್ರಿ ನಾವು. 3 ವರ್ಷ ಆತ್ರಿ, ಈಗ 4ನೇ ವರ್ಷ ಮಾಡ್ಬೇಕಂತ ನಾವು ಮಾಡ್ಕೊಂಡವ್ರಿ.
ಈಗ ಅದನ್ನ ಬಿಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಎಲ್ಲರೂ ಜಪಾನ ಮಾಡಿ ಜಪಾನ ಮಾಡಾನಕತ್ತಾರ್ರಿ. ಮತ್ತು ಕೈ ಬಿಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನಿಮ್ಗೆ ಒಳ್ಳೇದಾಕತಿ ಅಂದ್ರೆ ಹಿಂಗಾಗಿ ನಾವು ಅದನ್ನು ಜೋಪಾನ.
ಯಾವಾಗ ಸಿಕ್ಕತ್ರಿ ಅದು?
ಈಗಾಗಲೇ 3 ವರ್ಷ ಆತ್ರಿ ಸರ್, 3 ವರ್ಷ ಆತ್ರಿ. ಹಿಂಗಾಗಿ ಅದನ್ನು ಜೋಪಾನ ಮಾಡಕತ್ತವ್ರಿ. ನಾವು ಬಿಡ್ಬೇಕಂದ್ವಿ ರೀ, ಮತ್ತು ನಾಯಿ ಪಾಯಿ ಎಲ್ಲ ಅವು ಮಂಗ ಬಂದು ಅದನ್ನು ಸಾಯಿಸಿ ಬಿಡ್ತಾವ್ರಿ. ಮನುಷ್ಯರು ಮುಟ್ಟಿದ್ದೆ ಅವು ಜೋಪಾನ ಮಾಡಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಸಾಕಾಕತ್ತವ್ರಿ. ಮಂದಿ ಎಲ್ಲರೂ ಸಾಕ್ರಿ ಸಾಕ್ರಿ ಅನ್ನಕತ್ತಾರ್ರಿ. ನಾವು ಹಿಂಗಾಗಿ ಅದನ್ನು ನಮ್ಮ ಮನೆ ಮಗನಂಗೆ ಜೋಪಾನ ಮಾಡ್ಕ್ಯಂತ ವ್ಯವಸ್ಥೆ ಮಾಡ್ಕ್ಯಂತ ಅದಾವ್ರಿ. ಅದು ಊರು ಊಟ ಹಾಲು ಕುಡಿತಾನೆ ರೀ, ಎಳ್ನೀರು ಕುಡಿತಾನೆ ರೀ, ಜ್ಯೂಸ್ ಕುಡಿತಾನೆ ರೀ, ರೊಟ್ಟಿ ತಿಂತಾನೆ ರೀ, ಹಣ್ಣು ಹಂಪಲ ಎಲ್ಲ ತಿಂತಾನೆ ರೀ. ಮೊದಲ ವಾರಕ್ಕೆ ಒಂದೊಂದು ಸೇಬು ತೊಗೊಂಬರ್ತೈತಿ 1 kg. ಈ ಸೇಬು ಹಣ್ಣು ತಿನ್ನೋದು ಬಿಟ್ಟಾನ ರೀ. ಈಗ ಊಟ ಗೀಟ ಎಲ್ಲ ಮಾಡ್ತಾನೆ ರೀ. ಈಗ ಅಗದಿ ಚೆನ್ನಾಗಿ ಅದಾನ ರೀ.
ಎಂತ ಹೆಸರು ಇಟ್ಟಿರಿ?
ಈಗ ಹನುಮಂತ ಗೌಡ ಅಂತ ಹೆಸರು ಇಟ್ಟವ್ರಿ. ಅವ್ನು ಲೇ ಅನ್ನಂಗಿಲ್ಲ ರೀ. ಹನುಮಂತ ಗೌಡ ಅಂದ್ರೆ ಭಾರಿ ಖುಷಿ ಇರ್ತಾನೆ ರೀ. ಹಾಂ, ಹನುಮಂತ ಗೌಡ ಅಂದ್ರೆ ಭಾರಿ ಖುಷಿ ರೀ ಅವನಿಗೆ. ಹಿಂಗಾಗಿ ಭಾಳ ಇಂಪ್ರೂವ್ ಅದಾನ ರೀ. ಸಣ್ಣ ಹುಡುಗ್ರು ಮಾತ್ರ ಕರ್ಕೊಂಡು ಆಡ್ತಾನೆ ಅವನು, ಸಣ್ಣ ಹುಡುಗರ್ನ. ಇನ್ನು ದೊಡ್ಡರ ಚೂಟತ್ ಪಟತ್ ಮಾಡ್ತಾರಂದು ಅವಕ್ಕೆ ಹೆದರ್ಸಕ್ಕೆ ಹೋಕನ್ರಿ. ಸಣ್ಣ ಹುಡುಗ್ರು ಮಾತ್ರ ಭಾರಿ ಇಂಪ್ರೂವ್ ರೀ, ಕರ್ಕೊಂಡು ಆಡ್ತಾನೆ ಬಿಡ್ರಿ, ಭಾಳ ಪ್ರಿಯ ಅದನ್ ರೀ.
ಡ್ರೆಸ್ ಎಷ್ಟು ಅದಾವ್ರಿ?
ಡ್ರೆಸ್ ಭಾಳ ಅದ ಬಿಡ್ರಿ, ಒಂದು 15-20 ಡ್ರೆಸ್ ಅದಾವ ರೀ. ನಮ್ಮ ಮದ್ವೆ ನಮ್ಮ ಮಾಮ ಗುರು 500-500 ರೂಪಾಯಿ ಡ್ರೆಸ್ ತೊಗೊಂಬಂದ್ರಿ. ಅವನ್ನ ಡ್ರೆಸ್ ತೊಗೊಂಬಂದ ಮದ್ವೆ ಡ್ರೆಸ್ ತೊಗೊಂಬಂದ್ರಿ. ಅವನ ದೇಶ ಅದಾನ ಅಂದ್ರಿ. ಗುಂಡನಹಳ್ಳಿ ಸರ್, ದೇವಿ ಹೊಸರು ಅಶೋಕ್ ಮಸ್ತಾರ್ ಅಂತಂದ್ರಿ, ಗುಂಡನಹಳ್ಳಿ ರೀ. ಅವ್ರು 500 ರೂಪಾಯಿ ಡ್ರೆಸ್ ತೊಗೊಂಬಂದ್ರಿ. ಅವನ ಡ್ರೆಸ್ ತಂದ ಇನ್ನು ಉಳ್ಕೆಯರಿಗೆ ಮದುಮಕ್ಳಿಗೆ ಎಲ್ಲ ಡ್ರೆಸ್ ತೊಗೊಂಬಂದ್ರಿ. ಅವನ ದೇಶ ಅದಾನ ಅಂತಂದು ತಿಳಿದ್ರಿ. ಭಾಳ ಪ್ರಿಯ ಅದಾನ್ರಿ ಅವ್ರು. ಅವನು ದಿವಸ ಫೋನ್ ಮಾಡಿ ಕೇಳ್ತಾ ಇದಾರೆ, ಹನುಮಂತ ಹೆಂಗದಾನ ಏನು ಅದಾನ ಅಂದ್ರೆ, ಏ ಭಾರಿ ಪ್ರಿಯ ಅದಾನ್ರಿ ಅಂತ ಹೇಳ್ತೇವೆ. ದಿವಸ ಕೇಳ್ತಾರೆ ರೀ ಅವ್ರು. ಹನುಮಂತ ಹೆಂಗದಾನ ಅಂದ ಅವ್ನ ದಿವಸ ಕೇಳ್ತಾರೆ. ಅವರು ಮಾಸ್ತರ್ ರೀ, ಹೆಡ್ ಮಾಸ್ತರ್ ರೀ, ಲೆಕ್ಚರ್ ಅದಾರ ರೀ.
ಮಂಗನ ಮರಿ ಮನೆಗೆ ಬಂದ ಮೇಲೆ ಪ್ರಭುಗೌಡ ಶಂಕರಗೌಡರ ಕುಟುಂಬಸ್ಥರಿಗೆ ಒಳ್ಳೆಯದೇ ಆಗಿದೆ ಅಂತೆ. ಹೀಗಾಗಿ ಹನುಮಂತಗೌಡ ಹೆಸರಿನಿಂದ ಕರೆಯುವ ಮಂಗನನ್ನು ಕಳೆದ 3 ವರ್ಷಗಳಿಂದ ತೇಟ್ ತಮ್ಮ ಕುಟುಂಬದ ಸದಸ್ಯನಂತೆಯೇ ಆತನನ್ನು ನೋಡಿಕೊಂಡಿದ್ದಾರೆ. ಮನೆಯಲ್ಲಿ ಯಾವುದೇ ಶುಭ ಕಾರ್ಯಗಳು ನಡೆದರೂ ಹನುಮಂತಗೌಡನಿಗೆ ಹೊಸ ಬಟ್ಟೆ ತರುತ್ತಾರೆ. ಈವರೆಗೆ ಒಟ್ಟು 15 ಜೊತೆ ಬಟ್ಟೆಗಳನ್ನು ಆಂಜನೇಯನಿಗಾಗಿ ಖರೀದಿಸಿ ತಂದಿದ್ದಾರೆ. ಗ್ರಾಮದ ಜನರು ಸಹ ಈ ಆಂಜನೇಯನನ್ನು ಅತ್ಯಂತ ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ. ಯಾರಾದರೂ ಹಣ್ಣು, ಬ್ರೆಡ್ ಸೇರಿದಂತೆ ತಿನ್ನುವ ಪದಾರ್ಥಗಳನ್ನು ಕೊಟ್ಟರೆ ಆಂಜನೇಯ ಸ್ವಲ್ಪ ಹೊತ್ತು ವಿಚಾರ ಮಾಡಿ ತಿನ್ನುತ್ತಾನೆ. ಗ್ರಾಮದ ಜನರ ಜೊತೆಗೆ ಅತ್ಯಂತ ಪ್ರೀತಿಯಿಂದ ಕೀಟಲೆ ಮಾಡುತ್ತಾನೆ. ಪ್ರಭುಗೌಡ ಶಂಕರಗೌಡರು ಮನೆಯನ್ನು ಬಿಟ್ಟು ಎಲ್ಲಿಯೂ ಹೋಗುವುದಿಲ್ಲ. ಹೀಗಾಗಿ ಸಾಕ್ಷಾತ್ ಆಂಜನೇಯನ ಸ್ವರೂಪಿ ಹನುಮಂತಗೌಡ ಅಂದರೆ ಗ್ರಾಮದ ಜನರಿಗೆ ಪ್ರೀತಿಯೋ ಪ್ರೀತಿ.
ಕಳೆದ 3 ವರ್ಷಗಳಿಂದ ತಮ್ಮ ಮನೆಯಲ್ಲಿದ್ದರೂ ಈವರೆಗೆ ಯಾರಿಗೂ ಏನನ್ನೂ ಮಾಡಿಲ್ಲ. ಗ್ರಾಮ ಮಾತ್ರವಲ್ಲದೆ ಮನೆಯವರ ಜೊತೆಗೆ ಬೇರೆ ಬೇರೆ ಊರುಗಳಿಗೆ ಹೋಗಿ ಬಂದರೂ ಯಾರಿಗೂ ಯಾವುದೇ ರೀತಿಯಿಂದ ತೊಂದರೆ ಮಾಡಿಲ್ಲ. ಹೀಗಾಗಿ ಈ ಹನುಮಂತಗೌಡ ಅಂದರೆ ಎಲ್ಲರಿಗೂ ಪ್ರಿಯ.